om shanti.
ನಮ್ಮ ಚಾನೆಲ್ ವಿಡಿಯೋಗಳ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಬಟನ್ಗೆ ಕ್ಲಿಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮಾಮೇಕಂ ಯಾದ್ ಕರೋ, ಕೃಪೆ ಅಲ್ಲ, ಪರಿಶ್ರಮವೇ ಶಕ್ತಿ. om shanti. ಮಧುರ ಆತ್ಮಿಕ ಸಹೋದರ ಸಹೋದರಿಯರೇ, ಇಂದು ಬಾಬ್ದಾದಾರವರು ನಮಗೆ ಬಹಳ ಗಂಭೀರವಾದ ಮಾರಲ್ ಪಾಠವನ್ನು ಕೊಡುತ್ತಿದ್ದಾರೆ. ಒಬ್ಬ ತಂದೆಯ ನೆನಪಿನಿಂದಲೇ ನೀವು ಸುಪ್ರೀಂ ಆಗುತ್ತೀರಿ. ಇದರಲ್ಲಿ ಕೃಪೆ ಇಲ್ಲ, ಇದರಲ್ಲಿ ಭರವಸೆ ಇಲ್ಲ, ಇದರಲ್ಲಿ ಕೇವಲ ಸ್ವಯಂ ಪರಿಶ್ರಮ ಮತ್ತು ಯೋಗ ಬಲ ಮಾತ್ರ ಇದೆ. ಮುರಳಿ ಮನನ ಚಿಂತನ ಪ್ರಶ್ನೆ ಆತ್ಮಕ್ಕೆ: ನಾನು ಕೃಪೆ ಬೇಡುವ ಆತ್ಮನ ಅಥವಾ ಪರಿಶ್ರಮ ಮಾಡುವ ಆತ್ಮನ? ಬಾಬಾ ಸ್ಪಷ್ಟವಾಗಿ ಹೇಳುತ್ತಾರೆ, ರೋಗ ಬಂದರೆ ಏನು ಮಾಡಬೇಕು? ನಷ್ಟವಾದರೆ, ಕರ್ಮಭೋಗ ನಡೆದರೆ ಇದು ನಮ್ಮದೇ ಲೆಕ್ಕಾಚಾರ ಆಗಿದೆ. ಮಾರಲ್ ನೈತಿಕ ಮೌಲ್ಯ: ಕೃಪೆ ಬೇಡುವ ಆತ್ಮ ದೌರ್ಬಲ್ಯಕ್ಕೆ ಒಳಗಾಗುತ್ತದೆ, ಪರಿಶ್ರಮ ಮಾಡುವ ಆತ್ಮ ಶಕ್ತಿಶಾಲಿಯಾಗುತ್ತದೆ. ನೈತಿಕ ಸ್ಟೋರಿ, ಬೆಳಕಿನ ಬ್ಯಾಟ್ರಿ. ಒಬ್ಬ ಶಿಷ್ಯನು ಸದಾ ಹೇಳುತ್ತಿದ್ದ, ಬಾಬಾ ನನಗೆ ಶಕ್ತಿ ಕೊಡಿ. ಗುರು ಉತ್ತರಿಸಿದರು, ವೈರ್ ಕನೆಕ್ಟ್ ಮಾಡದೆ ಕರೆಂಟ್ ಹೇಗೆ ಬರುತ್ತದೆ? ವೈರ್ ಅಂದರೆ ನೆನಪು ಅಥವಾ ಯೋಗ, ಕರೆಂಟ್ ಅಂದರೆ ಶಕ್ತಿ. ಕೇವಲ ಬೇಡಿಕೆ ಮಾಡಿದರೆ ಕರೆಂಟ್ ಬರುವುದಿಲ್ಲ, ಕನೆಕ್ಷನ್ ಮಾಡಿದರೆ ಮಾತ್ರ ಶಕ್ತಿ ಬರುತ್ತದೆ. ಮಾರಲ್ ನೈತಿಕತೆ: ನೆನಪು ಇಲ್ಲದ ಕೃಪೆ ಶೂನ್ಯ ಫಲ, ನೆನಪಿನ ಪರಿಶ್ರಮ ಸುಪ್ರೀಂ ಶಕ್ತಿ. ಮನನ ಪಾಯಿಂಟ್ಸ್ ಸ್ವಯಂ ಚೆಕ್ ಮಾಡಿ. ಇಂದು ಆತ್ಮ ನನ್ನನ್ನು ತನ್ನನ್ನು ತಾನು ಪ್ರಶ್ನಿಸಿಕೊಳ್ಳಿ, ನಾನು ದಿನಕ್ಕೆ ಎಷ್ಟು ಬಾರಿ ಮಾಮೇಕಂ ಯಾದ್ ಮಾಡುತ್ತೇನೆ? ಕಷ್ಟ ಬಂದಾಗ ಬಾಬರವರನ್ನು ನೆನಪಿಸುತ್ತೇನಾ ಅಥವಾ ಕೇವಲ ಸಹಾಯ ಬೇಡುತ್ತೇನಾ? ನನ್ನ ನೆನಪು ಭಾವದಿಂದಿದೆಯೇ ಅಥವಾ ಪದಗಳಿಂದ ಮಾತ್ರವೇ? ನೆನಪಿನ ಆಳವೇ ನನ್ನ ಪದವಿ ನಿರ್ಧಾರ ಮಾಡುತ್ತದೆ. ಮಹಾವೀರ ಸ್ಥಿತಿ ಅಂದರೆ ಆತ್ಮಾಭಿಮಾನ. ಶಿವಬಾಬಾ ಹೇಳುತ್ತಾರೆ, ಯಾರು ಆತ್ಮಾಭಿಮಾನಿಯಾಗಿರುತ್ತಾರೆ ಅವರು ಮಹಾವೀರರು. ಮಹಾವೀರ ಆತ್ಮ ಪರಿಸ್ಥಿತಿ ನೋಡಿ ಭಯಪಡುವುದಿಲ್ಲ, ಕರ್ಮಭೋಗವನ್ನು ಶಾಂತಿಯಿಂದ ಸ್ವೀಕರಿಸುತ್ತಾರೆ.
ನೆನಪಿನ ಶಕ್ತಿಯಿಂದ ಜಯ ಸಾಧಿಸುತ್ತಾನೆ. ಮಾರಲ್: ಭಯ ದೇಹಾಭಿಮಾನ, ಶಾಂತಿ ಆತ್ಮಾಭಿಮಾನ. ಫಾಲೋ ಫಾದರ್ ಮಾರಲ್ ಅಪ್ಲಿಕೇಶನ್. ಬಾಬರವರು ಹೇಗಿದ್ದಾರೆ? ಕಷ್ಟದಲ್ಲೂ ಸೇವೆ, ದೇಹದ ಸಮಸ್ಯೆಯಲ್ಲೂ ಸಂತೋಷ, ಯಾವುದೇ ಕೃಪೆಯ ನಿರೀಕ್ಷೆ ಇಲ್ಲ. ಇದನ್ನೇ ಫಾಲೋ ಮಾಡುವುದು ಶ್ರೇಷ್ಠ ಪುರುಷಾರ್ಥ. ಮಾರಲ್: ಬಾಬರವರನ್ನು ಫಾಲೋ ಮಾಡಿದರೆ ಪರಿಸ್ಥಿತಿಗಳು ನಿಮ್ಮನ್ನು ಫಾಲೋ ಮಾಡುತ್ತವೆ. ಸೈಲೆನ್ಸ್ ಪ್ರಾಕ್ಟೀಸ್ ಎರಡು ನಿಮಿಷ ಮಾಡಿ ಕ್ಲಾಸ್ನಲ್ಲಿ ಮಧ್ಯೆ. ಕಣ್ಣು ಸ್ವಲ್ಪ ತೆರೆದಿರಲಿ, ಆತ್ಮಸ್ಮೃತಿಯಲ್ಲಿ ಕುಳಿತುಕೊಳ್ಳಿ, ಬುದ್ಧಿಯನ್ನು ಶಿವಬಾಬರ ಕಡೆಗೆ ಜೋಡಿಸಿ ಮನನ ಮಾಡಿ. ಬಾಬಾ, ನಾನು ನಿಮ್ಮ ಶಕ್ತಿಯಿಂದ ಕೆಲಸ ತೆಗೆದುಕೊಳ್ಳುವ ಆತ್ಮ. ಎರಡು ನಿಮಿಷ ಮೌನ. ದಿನನಿತ್ಯ ಜೀವನಕ್ಕೆ ಮಾರಲ್ ಸೂತ್ರಗಳು, ನೈತಿಕ ಸೂತ್ರಗಳು. ಕಷ್ಟ ಬಂದಾಗ ನೆನಪು ಹೆಚ್ಚಿಸು, ಬೇಡಿಕೆ ಕಡಿಮೆ ಮಾಡು. ದೇಹ ನೋವಿದ್ರೆ ಯೋಗದಿಂದ ಶಕ್ತಿ ತೆಗೆದುಕೋ. ಸೇವೆ ಮಾಡುವಾಗ ಬಾಬರವರನ್ನು ಮುಂದೆ ಇಟ್ಟು ಮಾಡು. ಚಾರ್ಟ್ ಬರೆಯುವಾಗ ನೆನಪಿನಲ್ಲಿ ಸತ್ಯವಾಗಿರು. ಸಮಾಪ್ತಿ ಸಂಕಲ್ಪ ಮಾಡಿ. ಇಂದು ಈ ಸಂಕಲ್ಪವನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳಿ. ನಾನು ಕೃಪೆ ಬೇಡುವ ಆತ್ಮ ಅಲ್ಲ, ನಾನು ನೆನಪಿನಿಂದ ಶಕ್ತಿ ಪಡೆಯುವ ಆತ್ಮ. ಸ್ಪೆಷಲ್ ಕ್ಲಾಸ್ನ ಸಾರ: ಕೃಪೆ ಅಂದರೆ ಅವಲಂಬನೆ, ಪರಿಶ್ರಮ ಸ್ವರಾಜ್ಯ, ನೆನಪು ಶಕ್ತಿ, ಮೌನ ವಿಜಯ. ಓಂ ಶಾಂತಿ. ಈ ಮುರಳಿ ಇಷ್ಟವಾದಲ್ಲಿ ಹೆಚ್ಚಿನ ಮುರಳಿಗಳ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ತಮಗೆ ವಿಡಿಯೋ ನೋಟಿಫಿಕೇಷನ್ ಸಿಗ್ತಾ ಇರುವುದು. ಧನ್ಯವಾದಗಳು.